ವಜ್ರಕಾಯ ಮಹಾವೀರ ವಿಕ್ರಮ ಮಾರುತಿ ನಂದನ ಹನುಮ, ಶೋಕ ನಿವಾರಣ ಭೂತನಾಯಕ ಅಸುರ ನಿಕಂದನ ಕನುಮ. ಅಂಜನಿ ಪುತ್ರ ಪವನ ಸುತ ನಾಮ, ಶಂಕರ ಸುವನ ಕೇಸರಿ ನಂದನ, ರಾಮದೂತ ತುಲಿತ ಬಲಧಾಮ, ಮಹಾವೀರ ವಿಕ್ರಮ ಹನುಮ. రామ బంటువై వెలిగిన దేవా, కొమ్మ చెరువులో వెలసిన దేవా, విజయ మార్గమున కెరటం నీవా. ಅಂಜನಿ ಪುತ್ರ ಪವನ ಸುತ ನಾಮ, ಶಂಕರ ಸುವನ ಕೇಸರಿ ನಂದನ, ರಾಮದೂತ ತುಲಿತ ಬಲಧಾಮ, ಮಹಾವೀರ ವಿಕ್ರಮ ಹನುಮ.
ನಿನ್ನೆ ಇವತ್ತು 2 ದಿವಸಗಳ ಕಾಲ ಶ್ರೀ ಪ್ರಸನ್ನ ವೀರಾಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ನಿನ್ನೆ ಹೋಮ, ಹವನ ಮತ್ತು ಕಲ್ಯಾಣೋತ್ಸವ ಹಾಗೂ ಬೆಳಗ್ಗೆ ಮೂಲ ದೇವರುಗಳಿಂದ ಊರೆಲ್ಲ ಉತ್ಸವ ಮಾಡ್ಕೊಂಬಂದು ಮಹಾಮಂಗಳಾರತಿ ಆದಮೇಲೆ ಅನ್ನ ಸಂತರ್ಪಣೆಯನ್ನು ಏರ್ಪಡಿಸಿರ್ತಾರೆ. ಈ ಕಾರ್ಯಕ್ರಮಕ್ಕೆ ಭಕ್ತಾದಿಗಳೆಲ್ಲ ಬಂದು ಸಹಕರಿಸಿ ನಮ್ಮ ಯಶಸ್ವಿಗೊಳಿಸಿದ್ದಾರೆ. ಮತ್ತು ನಮ್ಮ ತಂದೆಯವರಾದ ಜಿ.ಬಿ. ರುದ್ರಪ್ಪನವರು, ಅವರು ಯಕ್ಷಗಾನದಲ್ಲಿ ಹೆಸರಾಂತ ಯಕ್ಷಗಾನದ ಕಲಾವಿದರು. ಆಂಜನೇಯ ಪಾತ್ರದಲ್ಲಿ ಅವರು ಇಲ್ಲಿ ಒಂದು 83ನೇ ಇಸ್ವಿಯಲ್ಲಿ ಆಂಜನೇಯ ಸ್ವಾಮಿ ಮೆರವಣಿಗೆ ವಿಗ್ರಹವನ್ನು ಮಾಡಿಸಿ, ಆವತ್ತೊಂದು ಸುಮಾರು 50 ಜನಕ್ಕೆ ಊಟ ನಾವು ಪ್ರಾರಂಭ ಮಾಡಿದ್ದಕ್ಕೆ ಇವತ್ತು ಸುಮಾರು ಸಾವಿರಾರು ಜನ ಊಟ ಮಾಡ್ತಾರೆ. ಅದೆಲ್ಲ ಆ ದೇವ್ರ ಆಶೀರ್ವಾದ, ಆ ದೇವ್ರ ಕೃಪೆ ನಮ್ಮ ಮೇಲೆ ಇರೋವರೆಗೂ ನಾವು ಅದನ್ನು ಮಾಡಿಸ್ತಾ ಇರ್ತೀವಿ ಅಂತ ಹೇಳ್ಬಿಟ್ಟು, ಇದಕ್ಕೆಲ್ಲ ಮುಖ್ಯ ಕಾರ್ಯಕರ್ತರು, ನಾವು ಯಾವಾಗಲೂ ಬರ್ತೀವಿ ಹೋಗ್ತೀವಿ. ಇಲ್ಲಿ ಮುಖ್ಯ ಕಾರ್ಯಕರ್ತರುಗಳು ನೋಡಿ ಇಲ್ಲಿ ಇದ್ದಾರೆ. ಜಯರಾಮೇಗೌಡರು, ನಾರಾಯಣಸ್ವಾಮಿ ಗೌಡರು, ಕೃಷ್ಣಮೂರ್ತಿ ಗೌಡರು, ನರಸಿಂಹಮೂರ್ತಿ ಗೌಡರು. ಇವರು ಡೈಲಿ ನಮ್ಮ ಕೆಲಸ ಏನು, ಮನೇಲಿ ಏನೇ ಕೆಲಸ ಇದ್ರೂ ಕೆಲಸ ಬಿಟ್ಟು ಬಂದು ಇಲ್ಲಿ ದೇವಸ್ಥಾನದಲ್ಲಿ ಇದನ್ನು ಇಷ್ಟೆಲ್ಲ ಆಗಬೇಕಾದ್ರೆ ಕಾರಣಕರ್ತರು ಅವರೇ. ಅವ್ರಿಗೂ ದೇವರು ನಮ್ಮ ಆಂಜನೇಯ ಸ್ವಾಮಿ ಒಳ್ಳೇದು ಮಾಡಲಿ ಅಂತೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಪ್ರಸನ್ನ ವೀರಾಂಜನೇಯ ಸ್ವಾಮಿ ದೇವಸ್ಥಾನ, ತಿಂಡ್ಲು, ವಿದ್ಯಾರಣ್ಯಪುರ, ಬ್ಯಾಂಗ್ಳೂರು 97. ನಿನ್ನೆ ಮತ್ತು ಇವತ್ತು ಅಂದರೆ ದಿನಾಂಕ 20-4-2024 ಹಾಗೂ 21-4-2024 ಸುಮಾರು 2 ದಿವಸಗಳ ಕಾಲ ಇಲ್ಲಿ ಸತತವಾಗಿ 41 ವರ್ಷಗಳಿಂದ ಸೀತಾರಾಮ ಕಲ್ಯಾಣೋತ್ಸವ ಮುಗಿಸಿ ನಂತರ ಮರುದಿನ ಭಾನುವಾರ ಬೆಳಿಗ್ಗೆ ನಗರ ನಮ್ಮ ತಿಂಡ್ಲು ಬೀದಿಗಳಲ್ಲಿ, ಮುಖ್ಯ ರಸ್ತೆಗಳಲ್ಲಿ ಮೆರವಣಿಗೆಯನ್ನು ಏರ್ಪಡಿಸಿ, ಮೆರವಣಿಗೆ ಏರ್ಪಡಿಸಿದ ನಂತರ ಇಲ್ಲಿ ದೇವರು ಬಂದಾದ ಮೇಲೆ ನಮ್ಮ ದೇವಸ್ಥಾನದಲ್ಲಿ ಮಹಾಮಂಗಳಾರತಿ ಆದ ನಂತರ ಅನ್ನ ಸಂತರ್ಪಣೆಯನ್ನು ಏರ್ಪಡಿಸುತ್ತೇವೆ. ಇದು ಸುಮಾರು 41 ವರ್ಷಗಳಿಂದ ನಡೆದುಕೊಂಡು ಬಂದಿರುವಂಥ ಕಾರ್ಯ. ಈ ದೇವಸ್ಥಾನಕ್ಕೆ ಸುಮಾರು ನೂರಾರು ವರ್ಷಗಳ ಪುರಾತನ ಇತಿಹಾಸ ಇರುವುದರಿಂದ ಈ ಕಾರ್ಯಕ್ರಮವನ್ನು ನಡೆಸ್ಕೊಂಡು ಬರ್ತಾ ಇದ್ದೀವಿ. ಇದಕ್ಕೆ ಧರ್ಮದರ್ಶಿಗಳು ಅಂತ ಹೇಳಬೇಕು ಅಂದರೆ ನಂಜುಂಡೇಗೌಡರು, ಹನುಮೇಗೌಡರು ಮತ್ತು ಜಿ.ಬಿ. ರುದ್ರಪ್ಪನವರು ಇದಕ್ಕೆ ಮತ್ತು ಅಶ್ವತ್ಥಣ್ಣನವರು ಇದಕ್ಕೆ ಮೂಲ, ಕೃಷ್ಣಮೂರ್ತಿ ಗೌಡರು ಇದಕ್ಕೆ ಮೂಲ, ನಾರಾಯಣಸ್ವಾಮಿ ಗೌಡರು ಅವರೆಲ್ಲ ಸೇರಿ ಇದಕ್ಕೆ ಮೂಲ ಕಾರ್ಯಕರ್ತರಾಗಿರ್ತಾರೆ.
అంజని పుత్ర పవన సుత నామ శంకర సువన కేసరి నందన రామదూత తులిత బలధామ మహావీర విక్రమ హనుమా. రామ బంటువై వెలిగిన దేవ, బొమ్మ చెరువులో వెలసిన దేవ, విజయ మార్గమున కెరటం నీవా. అంజని పుత్ర పవన సుత నామ శంకర సువన కేసరి నందన రామదూత తులిత బలధామ మహావీర విక్రమ హనుమా.
నీ సింధూరం అభయప్రదం భవసాగర, నీ దివ్య రూపం మనుధైర్యము గుణసాగర. జై భజ భజ రే భజ రే భజ భజ రే భజ రే భజ భజ రే భజ రే భజ భజ రే. నీ నామ స్మరణం దివి మార్గము రణధీరుడా, నీ దివ్య చరణం మమ శరణము బలధాముడా. భజరే భజ భజరే భజరే భజ భజరే భజరే భజ భజరే భజరే భజ భజరే. కణ కణమున నర నరమున నీవే, అడుగడుగున అడుగడుగున నీవే, హృదయంబున నా ధైర్యం నీవే, అమావాస్యలో సూర్యుడు నీవే. భజ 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 భజ
ಅಂಜನಿ ಪುತ್ರ ಪವನ ಸುತ ನಾಮ ಶಂಕರ ಸುವನ ಕೇಸರಿ ನಂದನ ರಾಮದೂತ ತುಲಿತ ಬಲಧಾಮ ಮಹಾವೀರ ವಿಕ್ರಮ ಹನುಮ. రామ బంటువై వెలిగిన దేవా, వెలసిన దేవా, విజయ మార్గమున కెరటం నీవా.
కొమ్మ చెరువులో
అంజని పుత్ర పవన సుత నామ శಂಕರ ಸುವನ ಕೇಸರಿ ನಂದನ ರಾಮದೂತ ತುಲಿತ ಬಲಧಾಮ ಮಹಾವೀರ ವಿಕ್ರಮ ಹನುಮ.
ನಮಸ್ಕಾರ. 40 ವರ್ಷದಿಂದ ಆಂಜನೇಯ ಸ್ವಾಮಿ ದೇವಸ್ಥಾನ ಊರಿನ ಮುಖ್ಯಸ್ಥರುಗಳಿಂದ ನಡ್ಕೊಂಡು ಬಂದಿದೆ. ಯಾವುದೇ ರೀತಿ ಅನ್ನದಾನ ಆಗಲಿ, ಪ್ರತಿಯೊಂದು ಬಡವ ಬಲ್ಲಿದ ಅಂತ ಏನಿಲ್ಲ, ಎಲ್ರಿಗೂ ಒಂದೇ ಸಮನಾದ ಊಟ, ದೇವ್ರ ದರ್ಶನಕ್ಕೆ ಎಲ್ಲ ವ್ಯವಸ್ಥೆ ಇದೆ. ಎಲ್ಲರೂ ಸೇರಿ ನಿಂತು ತುಂಬ ಚೆನ್ನಾಗಿ ಮಾಡಿಕೊಡ್ತಾ ಇದ್ದಾರೆ. ಈ ವರ್ಷ ಬೆಳೆ ಇಲ್ಲ, ಮಳೆ ಇಲ್ಲ. ಮುಖ್ಯವಾಗಿ ದೇವ್ರ ಕೃಪೆಯಿಂದ ಮಳೆ ಬೆಳೆ ಎರಡೂ ಆಗಲಿ, ಎಲ್ರಿಗೂ ಒಳ್ಳೆ ಬುದ್ಧಿ ಕೊಡಲಿ. ಜೈ ಶ್ರೀರಾಮ್.
నీ సింధూరం అభయప్రదం భవసాగర, నీ దివ్య రూపం మనుధైర్యము గుణసాగర. భజరే భజ భజరే భజరే భజ భజరే భజరే భజ భజరే భజరే భజ భజరే. నీ నామ స్మరణం దివి మార్గము రణధీరుడా, నీ దివ్య చరణం మమ శరణము బలధాముడా. భజరే భజ భజరే భజరే భజ భజరే.